ಪ್ರೌಢಾವಸ್ಥೆಯಲ್ಲಿ ಸಂಭವಿಸುವ ಮೊದಲ ಮುಟ್ಟಿನ ಅವಧಿಯನ್ನ ವೈದ್ಯಕೀಯ ಪದದಲ್ಲಿ ಮೆನಾರ್ಕಿ ಎಂದು ಕರೆಯಲಾಗುತ್ತದೆ. ಹೆಣ್ಣು ಮಗಳೊಬ್ಬಳು ಕಿಶೋರಾವಸ್ಥೆಗೆ ಕಾಲಿಡುವ ಈ ನೈಸರ್ಗಿಕ ಕ್ರಿಯೆ ಕುಟುಂಬಗಳಲ್ಲಿ ಸಂಭ್ರಮದ ವಿಚಾರವೂ ಹೌದು. ವಿಪರ್ಯಾಸ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾರಣಗಳಿಂದ ಹೆಣ್ಣು ಮಕ್ಕಳಲ್ಲಿ ಋತುಚಕ್ರ ಅತಿ ಬೇಗ ಆರಂಭ ಆಗ್ತಾ ಇರೋದು. ಹೌದು, ತುಂಬಾ ಸಣ್ಣ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಋತುಸ್ರಾವ ಪ್ರಾರಂಭ ಆಗಲು ಕಾರಣಗಳೇನು? ಅತಿ ಬೇಗ ಋತುಮತಿಯಾಗೋದ್ರಿಂದ ಆಗುವ ಅಡ್ಡ ಪರಿಣಾಮಗಳೇನು? ಹೀಗೆ ಹೆಣ್ಣು ಮಕ್ಕಳ ಋತುಚಕ್ರದಲ್ಲಿ ಏರುಪೇರಾಗಲು ಪ್ರಮುಖ ಕಾರಣಗಳೇನು? ಇದನ್ನ ಸರಿಪಡಿಸೋದು ಹೇಗೆ? ಈ ಬಗ್ಗೆ ಪೋಷಕರಿಗೆ ವೈದ್ಯರ ಸೂಕ್ತ ಸಲಹೆಗಳನ್ನ ಖ್ಯಾತ ಆಯುರ್ವೇದ ತಜ್ಞರಾದಂತಹ ಡಾಕ್ಟರ್ ಸನ್ಮತಿ ರಾವ್ ತಿಳಿಸಿಕೊಡಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಇವತ್ತಿನ ಆಯುರ್ ಆರೋಗ್ಯ ಸಂಚಿಕೆಯಲ್ಲಿ ನಾನು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರುವ ಋತುಚಕ್ರದ ಬಗ್ಗೆ ಕೆಲವು ಇನ್ಫಾರ್ಮೇಷನ್ನ ಕೊಡ್ತಾನೆ. ಸೊ ಮೊದಲನೇದಾಗಿ ಮೆನಾರ್ಕಿ ಅಥವಾ ಮೊದಲನೇ ಮುಟ್ಟು ಶುರುವಾಗುವ ಕೆಲವು ಹಂತಗಳ ಬಗ್ಗೆ ಅದನ್ನು ಎಕ್ಸ್ಪ್ಲನೇಷನ್ ಮಾಡ್ತಾ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರುವ ಮಿತ್ಸ್ ಆ್ಯಂಡ್ ಫ್ಯಾಕ್ಟ್ಸ್, ಕೆಲವು ನಂಬಿಕೆಗಳು, ಸೊ ಅದ್ರದ್ದು ಎಷ್ಟು ಮಟ್ಟಿಗೆ ನಿಜ ಅಥವಾ ಅದು ಎಷ್ಟು ಮಟ್ಟಿಗೆ ನಾವು ಪಾಲನೆ ಮಾಡಬೇಕು ಅದ್ರದ್ದು ಬಗ್ಗೆ, ಹಾಗೆ ಅದಕ್ಕೆ ಯಾವ್ದಾದ್ರು ಸೈಂಟಿಫಿಕ್ ವ್ಯಾಲ್ಯೂಯೇಷನ್ ವ್ಯಾಲಿಡೇಷನ್ ಏನಾದರೂ ಇದೆಯಾ ಅದ್ರದ್ದು ಬಗ್ಗೆ ಒಂದು ಕೆಲವು ವಿಚಾರಗಳನ್ನು ಹೇಳ್ತೀನಿ. ಹಾಗೆ ಮೂರನೇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಈ ಋತುಚಕ್ರದಲ್ಲಿ ಹೆಣ್ಮಗುಗೆ ಯಾವ ರೀತಿ ಆಹಾರನ ಕೊಡೋದು. ಸೊ ಮೊದಲನೇದಾಗಿ ಮೆನಾರ್ಕಿ ಅಥವಾ ಮೊದಲನೇ ಮುಟ್ಟು, ಇದು ಒಂದು ರೀತಿಯ ಒಂದು ತುಂಬ ನಮ್ಮ ಅಟ್ಲೀಸ್ಟ್ ನಮ್ಮ ಕಲ್ಚರಲ್ ಬ್ಯಾಕ್ಗ್ರೌಂಡಾಗಿ ನೋಡಿದ್ರೆ, ಟ್ರೆಡಿಷನ್ ಆಗಿ ನೋಡಿದ್ರೆ ನಾವು ಇದನ್ನು ವುಮೆನ್ಹುಡ್ಡನ್ನು ಸೆಲಿಬ್ರೇಟ್ ಮಾಡ್ತೀವಿ. ಅಂದರೆ ಒಂದು ಹೆಣ್ಮಗುಗೆ ಅಷ್ಟು ಇಂಪಾರ್ಟೆನ್ಸ್ನ ಕೊಡ್ತಕ್ಕಂಥದ್ದು. ಒಂದು ಹೆಣ್ಮಗು ಅವಳು ಇವಾಗ ಅವಳಿಗೆ ಯೌವನ ಶುರು ಆಗುವ ಒಂದು ಸಮಯ, ಇದನ್ನು ಮೆನಾರ್ಕಿ ಅಂತ ಹೇಳ್ತೀವಿ. ಸೊ ಋತುಚಕ್ರ ಶುರು ಆಗೋ ಸಮಯ, ಅವಳಿಗೆ to feel that she is loved ಅಥವಾ ಅವಳಿಗೆ ಎಲ್ಲರೂ ಜೊತೆಗಿದ್ದೀವಿ, ಸೊ ಇದು ಒಂದು ಹಂತ ಅಷ್ಟೇ ಇದು. ಸೊ ದೇಹದಲ್ಲಿ ಕೆಲವು ಬದಲಾವಣೆಗಳಾಗತ್ತೆ, ಆ ಬದಲಾವಣೆಗಳಕ್ಕೆ ಅನುಸಾರಣ ಒಂದು ಆಗಿ ಯಾವ ರೀತಿ ಆಹಾರ ತಗೊಳ್ಬೇಕು, ವಿಚಾರಗಳು ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿಯ ಒಂದು ವಿಹಾರ ಅಥವಾ ರೆಜಿಮನ್ನ ಫಾಲೋ ಮಾಡಬೇಕು ಅಂತ ಮನೆಯಲ್ಲಿ ಇರ್ತಕ್ಕಂಥ ಅಮ್ಮಂದ್ರಾಗಿರ್ಬೋದು, ಅಜ್ಜಂದ್ರಾಗಿರ್ಬೋದು, ಅಕ್ಕಂದ್ರಾಗಿರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಟೈಮಲ್ಲಿ ಒಂದು ಹೆಣ್ಮಗುಗೆ ಹಾರೈಕೆನ ಕೊಡ್ತಕ್ಕಂಥ ಒಂದು ಸಮಯ. ಸೊ ಈ ಮೆನಾರ್ಕಿ ಅಥವಾ ಈ ಮುಟ್ಟು ಶುರುವಾಗುವ ಒಂದು ಸಮಯ ನಾವು ನೋಡಿದಾಗ ಸಾಮಾನ್ಯವಾಗಿ ಒಂದು 12 ವರ್ಷ, 13 ವರ್ಷ, 14 ವರ್ಷ ಒಂದು ಸಮಯದಲ್ಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿರೋ ಥರ ಕಾರಣಗಳಿಂದ ಹೆಣ್ಮಕ್ಳು ಬೇಗ ಮುಟ್ಟಾಗ್ತಾರೆ ಅಥವಾ ಕೆಲವು ಕಾರಣ ಸಮಯದಲ್ಲಿ, ಕೆಲವು ಸಮಯದಲ್ಲಿ ತುಂಬ ಇನ್ನು ಡಿಲೇಡ್ ಆಗು ಕೂಡ ಆಗ್ಬೋದು. ಸೊ ಈ ಮೆನಾರ್ಕಿ ಟೈಮ್ ಅಂತ ನಾವು ನೋಡಿದಾಗ ಈ ಒಂದು ಬದಲಾವಣೆಗಳು ಯಾಕಾಗತ್ತೆ, ಹೇಗಾಗತ್ತೆ, ಇದರ ಹಂತಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದಾಗ ಎಲ್ಲ ಹೆಣ್ಮಕ್ಳಲ್ಲೂ ಎಲ್ಲರಲ್ಲೂ ಕೂಡ ಒಂದು ಜೀವನಾವಧಿಯಲ್ಲಿ ನಮ್ಮಲ್ಲಿ ಒಂದು 3 ಸ್ಟೇಜಸ್ಗಳಿರುತ್ತೆ. ಅಂದರೆ ಒಂದು ಬಾಲಾವಸ್ಥಾ, ಪ್ರೌಢಾವಸ್ಥಾ ಮತ್ತು ವೃದ್ಧಾವಸ್ಥಾ. ಈ ಬಾಲಾವಸ್ಥದಿಂದ ಪ್ರೌಢಾವಸ್ಥಕ್ಕೆ ಹೋಗುವ ಒಂದು ಬ್ರಿಡ್ಜು ಈ ಮೆನಾರ್ಕಿ ಅಥವಾ ಈ puberty ಬರ್ತಕ್ಕಂಥ ಒಂದು ಸಮಯ ಅಂತ ಹೇಳ್ಬೋದು. ಸೊ ಈ ಒಂದು ಇದನ್ನು ಶುರು ಆಗೋಕ್ಕೆ ಮುಂಚೆ ಕೆಲವು ಚೇಂಜಸ್ಗಳು ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಬೋದು. ಈ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ನ ಶುರು ಆಗುವ ಒಂದು ಹಂತ ಇದು. ಸೊ ಇದು ಒಂದು 8 ವರ್ಷ, 9 ವರ್ಷ, 10 ವರ್ಷದಿಂದ ಶುರು ಆಗ್ತಕ್ಕಂಥದ್ದು. ಸೊ ಇದರಲ್ಲಿ ಕಾಣಿಸ್ಕೊಳ್ಳೋ ಒಂದು ವಾಯ್ಸ್ ಚೇಂಜ್ ಆಗಿರ್ಬೋದು. ವಾಯ್ಸ್ ಚೇಂಜ್ ಅಂದರೆ ಹೇಗೆ ಗಂಡಸರಲ್ಲಿ 16, 18 ವರ್ಷದಲ್ಲಿ ಹೇಗೆ ವಾಯ್ಸ್ ಹೇಗೆ ಚೇಂಜ್ ಆಗುತ್ತೋ ಅದೇ ರೀತಿ ಹೆಣ್ಮಕ್ಳಲ್ಲೂ ಕೂಡ ಈ ಒಂದು puberty ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರದ್ದು ವಾಯ್ಸ್ ಚೇಂಜ್ ಆಗುತ್ತೆ. ಅದ್ರ ಜೊತೆಗೆ ಅವ್ರದ್ದು ಹೈಟ್ ಗ್ರೋತ್ ಆಗಿರ್ಬೋದು, ವೇಟ್ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿರೋದಾಗಿರ್ಬೋದು. ಸೊ ತೂಕದ ಜೊತೆಗೆ ಸೊ ಕಂಕ್ಳಲ್ಲಿ ಕೂದಲು ಬೆಳವಣಿಗೆ ಆಗಿರ್ಬೋದು, ಅಥವಾ ಪ್ಯೂಬಿಕ್ ಹೇರ್ ಡೆವಲಪ್ಮೆಂಟ್ ಆಗ್ಬೋದು, ಅಥವಾ ಬ್ರೆಸ್ಟ್ ಟಿಶ್ಯೂ ಡೆವಲಪ್ಮೆಂಟ್ ಶುರು ಆಗ್ಬೋದು. ಸೊ ಇವೆಲ್ಲ ಕೂಡ ಈ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸಲ್ಲಿ ಬರ್ತಕ್ಕಂಥ ಕೆಲವು ಸಿಮ್ಟಮ್ಸು. ಸೊ ಇದನ್ನು ನಾವು ಯಾವಾಗ ಕಾಣಿಸ್ಕೊಳುತ್ತೋ ಆವಾಗ ನಾವು ನೋಡ್ಬೋದು. ಇನ್ನೊಂದು ಕೆಲವು ತಿಂಗಳಲ್ಲಿ ಮುಟ್ಟು ಶುರು ಆಗುವ ಒಂದು ಹಂತ ಅಂತ ನಾವು ಅಂದ್ಕೊಳ್ಬೋದು. ಸೊ ಈ ಒಂದು ಸಮಯದಲ್ಲಿ ಆದಷ್ಟು ಮಗುಗೆ ನಾವು ಆಹಾರ ಆಗಿರ್ಬೋದು ಅಥವಾ ಅವ್ರಿಗೆ ಆಟ ಆಡೋಕ್ಕೆ ಇಷ್ಟ ಆಗಿರೋದು ಎಷ್ಟು ಮಟ್ಟಿಗೆ ಅವ್ರಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರಿಗೆ ಏನು ಇಷ್ಟ ಆಗುತ್ತೋ they can continue with all of that. Stress ಆದಷ್ಟು ಆಗದೇ ಇರೋ ಥರ, ಅಂದರೆ ಓದು ಬರಹ ಜಾಸ್ತಿ ಪ್ರೆಷರ್ ಕೊಡದೇ ಇರೋ ಥರ ನೋಡಿಕೊಂಡು ಅವ್ರಿಗೆ ಒಳ್ಳೆ ಆಹಾರನ ಕೊಡೋ ಒಂದು ಟೈಮ್ ಇದು. ಸೊ ಈ ಮೆನಾರ್ಕ್ ಅಥವಾ puberty ಬಂತು ಅಂದಾಗ ಹಲವು ಬಾರಿ ಎಷ್ಟೊಂದು ಟ್ರೆಡಿಷನ್ ಪ್ರಕಾರ ಅವರಿಗೆ ಒಂದು ಸಂಪೂರ್ಣವಾಗಿ ಒಂದು ಆರೈಕೆ ಆಗೋ ಥರ ತುಪ್ಪವನ್ನು ಕೊಡುವಂಥ ಕೆಲವರಲ್ಲಿ ಇದು ಒಂದು ಪದ್ಧತಿನ ಫಾಲೋ ಮಾಡ್ತಾರೆ, ಅಥವಾ ಬೆಲ್ಲ, ಕೊಬ್ಬರಿ ಇದನ್ನೆಲ್ಲ ಕೊಡ್ತಕ್ಕಂಥದ್ದು. ಸೊ ಇದನ್ನೆಲ್ಲ ನಾವು ಸೈಂಟಿಫಿಕ್ಕಾಗಿ ನಾವು ನೋಡಿದಾಗ, ಆಯುರ್ವೇದದ ಪ್ರಕಾರ ನೋಡಿದಾಗ ದೇಹದಲ್ಲಿ ಬರ್ತಕ್ಕಂಥ ಒಂದು ಬದಲಾವಣೆಗೆ ಇದು ಸುಲಭವಾಗಿ ಜೀರ್ಣಿಸ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ದೇಹಕ್ಕೆ ಶಕ್ತಿ ಕೊಡ್ತಕ್ಕಂಥ ಆಗಿರ್ಬೋದು, ಇವೆಲ್ಲ ಆ ರೀತಿಯ ಒಂದು ಆಹಾರ. ಆದರೆ ಒಂದು ನಾವು ಗಮನದಲ್ಲಿಟ್ಕೊಳ್ಬೇಕಾಗಿರೋದು, ಈ ಆಹಾರನ ಆದಷ್ಟು ಅವರಿಗೆ ತುಂಬ ಅಜೀರ್ಣನ ತರ್ಸೋ ಥರ ಕ್ವಾಂಟಿಟಿಲಿ ಕೊಡಬಾರ್ದು. ಸೊ ಅವ್ರು ಜೀರ್ಣಿಸ್ಕೊಳ್ಳೋಕೆ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಮಾತ್ರ ಆಹಾರನ ಕೊಡೋದು. ಜೊತೆಗೆ ಈ ಒಂದು ಮೊದಲನೇ, ಎರಡನೇ ಮತ್ತು ಮೂರನೇ ಒಂದು ದಿನ, ನಾಲ್ಕನೇ ದಿನ, ಐದನೇ ದಿನದ್ದು ಒಂದು ಪದ್ಧತಿಯ ಪ್ರಕಾರ ಕೂಡ ತುಂಬ ಹೆವಿಯಾಗಿರ್ತಕ್ಕಂಥ ಫುಡ್ ಆಗಿರ್ಬೋದು ಅಥವಾ ತುಂಬ ಸ್ಪೈಸಿ ಆಗಿರ್ತಕ್ಕಂಥ ಫುಡ್ಗಳಾಗಿರ್ಬೋದು, ಇವೆಲ್ಲ ಕೂಡ ಅವಾಯ್ಡ್ ಮಾಡೋದು ಆದಷ್ಟು ಒಳ್ಳೆಯದು. ಹಾಗಂತ ಅವರಿಗೆ ಇವಾಗ ನಾರ್ಮಲ್ ಆಗಿರ್ತಕ್ಕಂಥ ಒಂದು ನಾವು ಏನು ಆಹಾರನ ಡೈಲಿ ಸೇವನೆ ಮಾಡ್ತೀವೋ ಖಂಡಿತವಾಗ್ಲೂ ಅದನ್ನೆಲ್ಲ you can always make sure that you give them. So ಒಂದು ಆಹಾರ ಒಂದು ಪ್ಲೇಟಲ್ಲಿ ನಾರ್ಮಲಾಗಿ ನಾವು ನೋಡ್ತಕ್ಕಂಥದ್ದು ಒಂದು ನ್ಯೂಟ್ರಿಷಿಯಸ್ ಮೀಲ್ ಅಂತ ನಾವು ಯೋಚನೆ ಮಾಡಿದಾಗ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಥವಾ ಒಂದು ರೀತಿಯಲ್ಲಿ ದೇಹನ ಪೋಷಣೆ ಮಾಡ್ತಕ್ಕಂಥ ಒಂದು ಆಹಾರ ಒಂದಿರಬೇಕು. ಜೊತೆಗೆ ಮಸಲ್ ಡೆವಲಪ್ಮೆಂಟ್ಗೆ ಬೇಕಾಗಿರುವಂಥ ಒಂದು ಪ್ರೋಟೀನ್ ಆಗಿರ್ಬೋದು ಅಂತ ಆಹಾರನ ಅವರಿಗೆ ಕೊಡಬೇಕಾಗತ್ತೆ. ಹಾಗೆ ವೆಜಿಟೇಬಲ್ ಸೋರ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವೆಜಿಟೇಬಲ್ ಸೋರ್ಸ್ ಅಂತ ನಾವು ಏನು ಹೇಳ್ತೀವಲ್ಲ, ಈ ತರಕಾರಿಗಳಲ್ಲೂ ಕೂಡ ಸೇವನೆಗಳು ಕೂಡ ಈ ಒಂದು ಟೈಮಲ್ಲಿ ತುಂಬಾ ಮುಖ್ಯ. ಸೊ ಅದ್ರ ಜೊತೆಗೆ ಅವರು ತುಂಬ ಇವಾಗ ಹೆವಿಯಾಗಿರ್ತಕ್ಕಂಥದ್ದು ಮೊಸರು, ನಾನ್ ವೆಜಿಟೇರಿಯನ್ ಫುಡ್ ಆಗಿರ್ಬೋದು, ಮೊಟ್ಟೆಗಳಾಗಿರ್ಬೋದು, ಇಂಥ ಆಹಾರ ಜಾಸ್ತಿ ಹೆಚ್ಚಾಗಿ ಸೇವನೆ ಮಾಡದೇ ಇದ್ದರೆ ಒಳ್ಳೆಯದು. ಸೊ ಜೀರ್ಣಿಸ್ಕೊಳ್ಳೋಕ್ಕೆ ಈಸಿಯಾಗಿರ್ತಕ್ಕಂಥದ್ದು ಆಚಾರ್ಯಗಳು ಹೇಳ್ತಾರೆ, ಹಾಲನ್ನು ಪಥ್ಯವಾಗಿ ಉಪಯೋಗಿಸ್ಕೋಬೇಕು ಹೆಣ್ಮಕ್ಳು ಈ ಒಂದು ಟೈಮಲ್ಲಿ ಅಂತ. ಹಾಗೆ ಯವ ಅನ್ನ ಅಂದರೆ ಬಾರ್ಲಿದ ಗಂಜಿ ಆಗಿರ್ಬೋದು ಅಥವಾ ಬಾರ್ಲಿ ಅನ್ನನ ಸೇವನೆ ಮಾಡಬೇಕು ಈ ಒಂದು ಸಮಯದಲ್ಲಿ ಅಂತ ಆಚಾರ್ಯಗಳು ಹೇಳ್ತಾರೆ. ಸೊ ಇದ್ರ ಜೊತೆಗೆ ಅದರ ನಂತರ ತಗೊಳ್ಳುವಂಥ ಒಂದು ಕೆಲವು ಆಹಾರಗಳು, ಅಂಟಿನ ಉಂಡೆ ಆಗಿರ್ಬೋದು ಅಥವಾ ಶುಂಠಿ ಲಡ್ಡು ಆಗಿರ್ಬೋದು. ಸೊ ಇವೆಲ್ಲ ಕೂಡ ಟ್ರೆಡಿಷನಲ್ ಫಾಲೋ ಮಾಡೋದು ನೀವು ತಗೊಳ್ಳೋದನ್ನು ಖಂಡಿತವಾಗ್ಲೂ ನೀವು ಕೊಡ್ಬೋದು. ಬಟ್ ಪ್ರಮಾಣನ ಗಮನದಲ್ಲಿಟ್ಕೊಂಡು ವೈದ್ಯರನ್ನು ಸಂಪರ್ಕಿಸ್ಕೊಂಡು ಆಮೇಲೆ ಅದನ್ನು ತಗೊಳ್ಳೋದು ಮುಖ್ಯ. ಅದ್ರ ಜೊತೆಗೆ ಈ ಒಂದು ಮೆನ್ಸ್ಟ್ರುವಲ್ ಸೈಕಲ್ ಶುರು ಆದಾಗ ಹೆಣ್ಮಕ್ಳಿಗೂ ಕೂಡ ನಾವು ಎಜುಕೇಟ್ ಮಾಡಬೇಕು.